Hi guys, welcome back to Jyothi_srinivas YouTube channel. Guys, ಇವತ್ತು ನಾವು ನಮ್ಮ ಕ್ಲೋಸ್ ಫ್ರೆಂಡ್ ಚಿತ್ರನ್ ಮನೆಗೆ ಬಂದಿದ್ದೀವಿ. ಚಿತ್ರ ನಮ್ಮನ್ನ ಹೇಗೆಲ್ಲ ರಿಸೀವ್ ಮಾಡ್ಕೊಳ್ತಾಳೆ ಅಂತ ನೋಡೋಣ. ಹಾಗೆ ಅಣ್ಣ ಊರಿಂದ ಫ್ರೂಟ್ಸ್ ಎಲ್ಲ ತಂದಿದ್ದರು, ಅದನ್ನು ಕೂಡ ಅವ್ರ ಮನೆಗೆ ಅಂತ ಹೇಳಿ ಅಣ್ಣ ತೊಗೊಂಡು ಬಂದಿದ್ದರು. ಹಾಗೆ ಬಂದು ನಾವು ಬೆಲ್ ಮಾಡಿದರೆ ಹೊರಗಡೆ ಇಬ್ಬರು ಕೂಡ ಬರ್ತಾನೆ ಇಲ್ಲ, ಅವಳು ಅವಳ ಹಸ್ಬೆಂಡು. ನಮ್ಮ ಸೈಡು ಯಾವಾಗಲೂ ಡೋರ್ ಹಾಕಿರಲ್ಲ, ಯಾರಾದ್ರು ಗೆಸ್ಟ್ಗಳು ಬರ್ತಾರೆ ಅಂದರೆ. ಅವ್ರ ಮನೇಲೂ ಹಾಗೆ ಡೋರ್ ಓಪನ್ ಇತ್ತು. ಚಿತ್ರಗೆ ಹೇಳ್ಬಿಡಿ ಹೆಂಗೆ ಮಾಡ್ತಾರೆ ನೋಡು. ತುಂಬ ಚೆನ್ನಾಗಿ ರೆಡಿಯಾಗಿ ಮರಿತಿ.
ಅಲ್ಲ.
Thank you.
ನಾನು ಸುಕೇಶ್ಗಂತೂ ಹೇಳಿದ್ದು 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ದೀನಿ. ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಸುಕೇಶ್ಗಂತೂ ಹೇಳಿದ್ದು 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ದೀನಿ. ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಸುಕೇಶ್ಗಂತೂ ಹೇಳಿದ್ದು 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ದೀನಿ. ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಸುಕೇಶ್ಗಂತೂ ಹೇಳಿದ್ದು 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ದೀನಿ. ಟೈಮಿಂಗ್ಸ್ ಕೊಟ್ಟಿದ್ದೀನಿ.
6 ಗಂಟೆಗೆ ಬಂದು ಮತ್ತೆ ನನ್ನ ಹತ್ರ 8 ಗಂಟೆಗೆ ಬಾ ಅಂತ ಹೇಳಿದ್ ನೀನು. ನಾ ಅದಕ್ಕೆ ನಂಗೆ 8 ಗಂಟೆಗೆ ಬರಕ್ಕೆ ಹೇಳಿದ್ದೆಲ್ಲ, ಕರೆಕ್ಟ್ 8 ಗಂಟೆಗೆ ಹೋಗುವ ಅಂತ ಅಂದೆ ನಾನು. ಹಾ?
ಎಲ್ಲಿ 8 ಗಂಟೆಗೆ ಬಂದಿದ್ದೀರಿ ನೀವು?
ಎಂತ?
ಅಲ್ಲ.
ನಾನು ಅವ್ರಿಗೆ ಹಂಗೆ ಹೇಳಿದ್ದು.
ಫುಲ್ ಅಡಿಗೆ, ಫುಲ್ ಅಡಿಗೆ, ಅಡಿಗೆ.
ಹೇಳಿ, ಎಂತ ಮಾಡ್ತಿದ್ದಿ ಎಲ್ಲ ತೋರ್ಸು, ನಾನು ಮಾಡ್ತೀನಿ.
This is ಅಕ್ಕಿ ರೊಟ್ಟಿ.
ಈ ಬಟ್ಟೆ ಬೇಡ ಆಯ್ತಾ? ನಾ ಹೇಳಿದ್ದು ವಿಡಿಯೋ ಮಾಡಿದ್ರೆ ಚಂದ ರೆಡಿಯಾಗಿರ್ತಾಳೆ ಮೇಕಪ್ ಮಾಡ್ಕೊಂಡು. ನಾವು ಹೇಳುದ್ ಬೇಡ ಅಂತ ಹೇಳಿ ಮಾತಾಡ್ಕೊಂಡ್ ಬಂದಿದ್ದು.
ಬಂದಿದ್ದೀನಿ. ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ ಜ್ಯೋತಿ ನಾನು.
ನೋಡೋಣ ಹೇಗ್ ಮಾಡಿ, ಏನ್ ಮಾಡ್ದೆ ಚಿತ್ರ, ಇದಕ್ಕೆ ಏನೇನ್ ಹಾಕಿದೆ ಹೇಳು.
ಇದು ಸ್ಪೆಷಲ್ ಅಕ್ಕಿ ರೊಟ್ಟಿ. ಇದಕ್ಕೆ ನಾನು ಅಕ್ಕಿ ಹಿಟ್ಟು ಜೊತೆ ಕರಿಬೇವು ಸೊಪ್ಪು, ಚಿಲ್ಲಿ ಫ್ಲೇಕ್ಸ್ ಹಾಕಿ ಮಾಡ್ತಾ ಇದ್ದೀನಿ.
ಜೋರಾಗಿ ಹೇಳು, ಅದು ಮೈಕ್ ಕೇಳೋದಿಲ್ಲ, ವಾಯ್ಸ್ ರೆಕಾರ್ಡ್ ಆಗಲ್ಲ ಇಲ್ಲಾಂದ್ರೆ.
ಇದು ಪುಲ್ಕ ತರ ಬರುತ್ತೆ ಜ್ಯೋತಿ.
ಹೌದಾ?
ಹೌದು, ತುಂಬಾ ತೆಳುವಾಗಿ ಬರುತ್ತೆ.
ರವಿಜಿ ಅದಕ್ಕೆ ಹಾಕಿರೋದೆಲ್ಲ ಏನು ಅಂತ ಕೇಳು.
ಏನೇನ್ ಹಾಕಿದೀಯಾ ಇದಕ್ಕೆ?
ಇದಕ್ಕೆ ಉಪ್ಪು, ಅಕ್ಕಿ ಹಿಟ್ಟು, ಚಿಲ್ಲಿ ಫ್ಲೇಕ್ಸ್, ಕರಿಬೇವು ಸೊಪ್ಪು, ಒಂದು ಸ್ಪೂನ್ ತೆಂಗಿನೆಣ್ಣೆ.
ಓಕೆ, ನೋಡಿದ್ರೆ ಕಡುಬು ರೀತಿ ಕಾಣಿಸ್ತಿದೆ. ಅದೀಗ ರೊಟ್ಟಿ ಮಾಡುದಾ?
ಇದು ಪುಲ್ಕ ತರ ರೊಟ್ಟಿ.
ಓಕೆ.
ತುಂಬಾ ತೆಳುವಾಗಿ ಬರುತ್ತೆ.
ಇಬ್ಬರನ್ನ ಸೇರಿಸಿ ಅಡಿಗೆ ಮಾಡಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ಸಾಂಬಾರ್ ಮಾಡ್ತೀನಿ ಅಂತ ಹೇಳಿ.
ಅದು ಗುರುವಾರ ಅಲ್ಲ?
ಯಾವತ್ತು ಗುರುವಾರ ಅಲ್ಲ?
ನನ್ನ ಗಂಡನಿಗೆ ಏನು ಅನ್ನೋಕೆ ಅಷ್ಟು ಗೊತ್ತಿಲ್ಲ. ಕೆಟ್ಟದಾಗಿ ಕೆಟ್ಟ ಕೆಟ್ಟದಾಗಿ ನಂಗೆ ಹೇಳ್ಕೊಟ್ಬಿಡಿ ಆಯ್ತಾ?
ನಾವ್ ಅದೇ ವೆಜ್ ಆದ್ರೂ ಹೋಗುದ್ ಬೇಡ ಅಂತ, ಯಾಕಂದ್ರೆ ಬೆಳ್ಳುಳ್ಳಿ ಈರುಳ್ಳಿ ಕೂಡ ಇರುದಿಲ್ಲ ಅಡಿಗೆಲ್ಲ ಅಂತ.
ಇರಲ್ಲ ಅಂತ.
ವೆಜ್ ಅಷ್ಟು ಸ್ಪೆಷಲ್ ಆಗಿ.
ನೀ ರಿಯಾಕ್ಷನ್ ನಗಾಡ್ತಾನೆ ಮಾತಾಡು, ಇಲ್ಲಿ ರೆಕಾರ್ಡ್ ಆಗ್ತಿರುತ್ತೆ ಆಯ್ತಾ?
ಜ್ಯೋತಿ.
ನೀ ರೊಟ್ಟಿ ಮಾಡುವಾಗ ಮತ್ತೆ ರೆಕಾರ್ಡ್. ಚಿತ್ರ ತಗೋ.
Thank you so much, my dear friend, and
<laughs>
ಕೇಕ್ ತಿಂದೇ ಇಲ್ಲ ಅಂತಂದಲ್ಲ, ಅದಕ್ಕೆ.
<laughs> ಅದ್ಯಾರೋ ನಿಮ್ಮ ಡ್ಯಾಡಿದ್ ಬೇಕ್ರಿ ಅಂತೆ, ಅದಕ್ಕೆ ಕರ್ಕೊಂಡು ಹೋಗಿದ್ರಪ್ಪ. ನೀವು ಫೋನ್ ಮಾಡೋಷ್ಟೊತ್ತಿಗೆ ನಾವು ಅದು ಸ್ವೀಟ್ ತಗೊಳ್ತಾ ಇದ್ವಿ, ಅದಕ್ಕೆ ಕಾಲ್ ಪಿಕ್ ಮಾಡಲಿಲ್ಲ.
ಕೇಳಿದ್ರೆ ಅಕ್ಕ ಬೇಕಾದ್ರೆ ಹಿಡಿತೀನಿ ಹೇಳ್ತೀನಿ ನಾನು.
ಅದಕ್ಕೆ.
Thank you. ಎಷ್ಟು ದಿನ ಆಯ್ತು ಗೊತ್ತಾ ಕೇಕ್ ತಿನ್ನದೆ. Thank you.
Acting ಚೆನ್ನಾಗಿ ಮಾಡ್ತೀಯ.
ಯಾವ ಬೇಕ್ರಿ ಅದು?
ಇದು ಅವ್ರದ್ದು ಫೇವ್ರೇಟ್. ಪರವಾಗಿಲ್ಲ.
ಯಾವ್ದು? ಡ್ರೈ ಫ್ರೂಟ್ಸಾ?
ಅದು ಬೆಲ್ಲದ ಮಾಡೋದು.
ಬೆಲ್ಲದಂತ ಹೇಳಿದ್ರು.
ಅಲ್ಲ.
ನಾವು ಮಲೆನಾಡು ಮತ್ತು ಕರಾವಳಿ ಪ್ರದೇಶದವರಾಗಿದ್ದರಿಂದ ನಮಗೆ ನಾನ್ ವೆಜ್ಜಿಗೆ ಅಕ್ಕಿ ಕಡುಬು, ಅಕ್ಕಿ ರೊಟ್ಟಿ ತುಂಬ ಇಷ್ಟಪಡ್ತೀವಿ. ಹಾಗಾಗಿ ಅವ್ರ ಮನೇಲೂ ಕೂಡ ಅಕ್ಕಿ ರೊಟ್ಟಿ ಮಾಡಿದರು. ಅವರಿಬ್ಬರನ್ನ ತುಂಬ ರೇಗಿಸ್ಕೊಂಡು ನಾವು ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ರೊಟ್ಟಿ ಮಾಡ್ಕೊಳ್ತಾ, ಹಾಗೆ ತುಂಬ ಮಾತಾಡ್ಕೊಳ್ತಾ, ಒಬ್ರಿಗೊಬ್ಬರು ರೇಗಿಸ್ಕೊಳ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಚಿತ್ರ ಮತ್ತು ಮಧುವಣ್ಣ ಇಬ್ಬರು ತಿರುಪತಿಗೆ ಹೋಗಿದ್ದರು. ಅಲ್ಲಿಂದ ಪ್ರಸಾದ ಕೂಡ ತಂದು ನನಗೆ ಕೊಟ್ಟಿದ್ದರು. ಬಟ್ ಕಾರಣಾಂತರಗಳಿಂದ ಆ ಪ್ರಸಾದ ನನಗೆ ಸಿಕ್ಕಿರಲಿಲ್ಲ. ಅದಕ್ಕೆ ದೇವ್ರ ಮನೆಯಲ್ಲಿ ಪ್ರಸಾದ ಇದೆ, ಹೋಗಿ ತಗೋ ಜ್ಯೋತಿ ಅಂತ ಹೇಳಿದರು. ಅದನ್ನು ನಾನು ದೇವ್ರ ಮನೆಗೆ ಹೋಗಿ, ಅವಳು ನಾನ್ ವೆಜ್ ತಿಂದಿದ್ದರಿಂದ ಅವಳು ಕೊಟ್ಟಿಲ್ಲ, ನಾನೇ ಹೋಗಿ ದೇವ್ರ ಪ್ರಸಾದ ತಗೊಂಡು ದೇವ್ರಿಗೆ ಕೈ ಮುಗಿದು ದೇವ್ರ ಕೋಣೆ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಇದು ಇವರ ಮನೆಯಲ್ಲಿ ಉಪಯೋಗಿಸುವ ತೆಂಗಿನಕಾಯಿ ತುರಿಯುವ ಮಣೆ. ಇದನ್ನು ಟೇಬಲ್, ಸೆಲ್ಫ್ ಯಾವುದಕ್ಕೆ ಬೇಕಾದರೂ ನಾವು ಅಟ್ಯಾಚ್ ಮಾಡ್ಕೊಳ್ಬಹುದು. ಅಟ್ಯಾಚ್ ಮಾಡಿಕೊಂಡು ಕಾಯಿ ತುರಿಬಹುದು. ಈ ಕಾಯಿ ತುರಿಯೋ ಮಣೆನ ಇವರು ಯಾರ ಹತ್ರ ಹೇಳಿ ಹೀಗೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋದು. ಅದಕ್ಕೆ ಚಿತ್ರ ಹೇಳ್ತಾ ಇದ್ಲು, ಜ್ಯೋತಿ ನೋಡು, ಈ ಕಾಯಿ ತುರಿ ಮಣೆ ಬಂದು ತುಂಬ ಚೆನ್ನಾಗಿದೆ, ನೀನು ಊರಲ್ಲಿ ಬೇಕಾದರೆ ಇದನ್ನ ಮಾಡಿಸ್ಕೋ, ಯಾರು ಆಚಾರಗಳು ಸಾಮಾನ್ಯವಾಗಿ ಇದನ್ನ ಮಾಡಿಕೊಡ್ತಾರೆ, ಈ ರೀತಿ ಮಾಡಿಸ್ಕೋ ನೋಡು, ಫೋಟೋ ತಕ್ಕೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಅದನ್ನು ಹೇಗೆ ಅಂದರೆ ಯಾರಿಗಾರು ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ ಅದಕ್ಕೆ ನಮಗೆ ಫೋಟೋಸ್ ಏನಾರು ಬೇಕಲ್ವಾ, ಅದಕ್ಕೆ ಆ ರೀತಿ ಮಾಡ್ತಾಯಿದ್ದೆ. ಆಮೇಲೆ
ಇದು ಚಿತ್ರ ಮಾಡಿರುವ ಚಿಕನ್ ಸುಕ್ಕ.
ಚಿಕನ್ ಸುಕ್ಕ.
ಆಮೇಲೆ
ನೋಡು.
ನೀರು ಕುಡಿತಾ ಇದ್ದೀವಿ ಚಿಕನ್ ಜೊತೆ.
ಸ್ಪ್ರೈಟ್.
Indian Sprite.
ಇದು ಗಾಂಧಾರಿ ಮೆಣಸು.
ಹೊಡೆದಿದೆ.
ಸ್ಪ್ರೈಟ್ ಅವರು ಹಾಗೆ ಹಿಂಗೆ ಜ್ಯೋತಿ, ನಿಮ್ಮ ಟೇಸ್ಟ್ ನೋಡು ಜ್ಯೋತಿ.
ನೋಡ್ತೀನಿ.
ನೀನೇ ಸೂಪರ್ ಅಂತ ಹೇಳ್ಬೇಕು.
ನಾನು ಸೂಪರ್ ಅಂತ ಹೇಳ್ಬೇಕು.
ಸೂಪರ್.
ಇಬ್ಬರು ಅಣ್ಣಂದಿರು ಸೇರಿಕೊಂಡು ಸ್ಪ್ರೈಟ್ ಕುಡ್ಕೊಂಡು ಚಿಕನ್ ಸುಕ್ಕನ ಟೇಸ್ಟ್ ಮಾಡ್ತಾಯಿದ್ರು. ಅವ್ರ ಜೊತೆ ನಾನು ಕೂಡ ಚಿಕನ್ ಸುಕ್ಕನ ಟೇಸ್ಟ್ ಮಾಡಿದೆ. ನಾಟಿ ಚಿಕನ್ ಆಗಿದ್ದರಿಂದ ಚಿಕನ್ ಸುಕ್ಕ ಸೂಪರ್ ಆಗಿತ್ತು.
ಆಮೇಲೆ ಎಲ್ಲರೂ ಸೇರಿಕೊಂಡು ಊಟ ಸ್ಟಾರ್ಟ್ ಮಾಡಿದ್ವಿ. ಚಿತ್ರ ಊಟಕ್ಕೆ ಅಕ್ಕಿ ರೊಟ್ಟಿ, ಚಿಕನ್ ಗ್ರೇವಿ, ಚಿಕನ್ ಸುಕ್ಕ ಮತ್ತು ರೈಸ್ ಮಾಡಿದ್ಲು. ನಾವು ಈವ್ನಿಂಗ್ ಟಿಫನ್ ಎಷ್ಟೇ ತಿಂದರೂ ಕೂಡ ನಮಗೊಂದು ರೈಸ್ ಅಂತೂ ಸ್ವಲ್ಪನಾದರೂ ಇರಬೇಕು ಎಲ್ಲರಿಗೂ. ಹಾಗೆ ಎಲ್ಲರ ಜೊತೆ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.